Hi, hello friends, good evening all of you. MRL Study Studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ಇವತ್ತಿನ ತರಗತಿಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಕ್ರೀಡಾ ಸಂಸ್ಥೆಗಳು ಮತ್ತು ಕ್ರೀಡೆಗಳು ಪ್ರಾರಂಭವಾದಂತಹ ವರ್ಷಗಳು, ಈ ಒಂದು ವಿಷಯದ ಮೇಲೆ ಇವತ್ತಿನ ತರಗತಿಯನ್ನು ಮಾಡ್ತಾಯಿದ್ದೀನಿ. ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಹಲವಾರು ತರಗತಿಗಳನ್ನು ನಮ್ಮ ಚಾನಲಲ್ಲಿ ನಾನು ಮಾಡಾಕಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅಧ್ಯಯನಕ್ಕೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಒಲಿಂಪಿಕ್ ಈ ಒಂದು ಸಂಸ್ಥೆ ಯಾವಾಗ ಪ್ರಾರಂಭ ಆಯಿತು ಅಂಥೇಳಿ ನೋಡೋಣ. ಒಲಿಂಪಿಕ್ ಸಂಸ್ಥೆ ಪ್ರಾರಂಭ ಆಗಿದ್ದು 1896ರಲ್ಲಿ. IOC ಅಂದರೆ ಇಂಡಿಯನ್ ಒಲಿಂಪಿಕ್ ಕಮಿಟಿ, ಇದು ಯಾವಾಗ ಸ್ಥಾಪನೆ ಆಯಿತು ಅಂತಂದರೆ 1884ರಲ್ಲಿ. ಒಲಿಂಪಿಕ್ ಸ್ಥಾಪನೆಯಾಗಿದ್ದು 1896ರಲ್ಲಿ. IOC ಅಂದರೆ ಒಲಿಂಪಿಕ್ ಕಮಿಟಿ ಯಾವಾಗ ಸ್ಥಾಪನೆ ಆಯ್ತು ಅಂದರೆ 1884ರಲ್ಲಿ. ಏಷ್ಯನ್ ಗೇಮ್ಸ್ ಯಾವಾಗ ಪ್ರಾರಂಭ ಆದವು ಅಂತಂದರೆ 1951ರಲ್ಲಿ ಏಷ್ಯನ್ ಗೇಮ್ಸ್ಗಳು ಪ್ರಾರಂಭ ಆಗ್ತೈತಿ. 1951ರಲ್ಲಿ ಮೊದಲ ಏಷ್ಯನ್ ಗೇಮ್ಸ್ ನಡೀತೈತೆ. ಅದು ನಮ್ಮ ನವದೆಹಲಿಯಲ್ಲಿ, ಅಂದರೆ ಭಾರತ ರಾಜಧಾನಿ ನವದೆಹಲಿಯಲ್ಲಿ ನಡೀತೈತೆ. NSGF ಈ ಒಂದು ಸಂಸ್ಥೆ ಯಾವಾಗ ಪ್ರಾರಂಭ ಆಯಿತು ಅಂತಂದರೆ 1954ರಲ್ಲಿ. ಅಂದರೆ National School Games Federation of India, NSGF ಅಂದರೆ National School Games Federation of India, ಅದು ಯಾವಾಗ ಸ್ಥಾಪನೆ ಆಯಿತು ಅಂದರೆ 1954ರಲ್ಲಿ ಸ್ಥಾಪನೆ ಆಗ್ತೈತೆ, 1954ರಲ್ಲಿ. ಈಗ NSNIS, ಇದು ಅಂದರೆ Netaji Subhash National Institute of Sports, ಇದು ಯಾವಾಗ ಸ್ಥಾಪನೆ ಆಯ್ತು ಅಂದರೆ 1961ರಲ್ಲಿ ಸ್ಥಾಪನೆ ಆಗ್ತೈತೆ. ಇವಾಗ IIOA ಅಂದರೆ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್. ಇದು ನೋಡ್ರಿ, IOC ಅಂದರೆ International Olympic Committee, IOA ಅಂದರೆ ಇಂಟರ್ನ್ಯಾಷನಲ್ ಒಲಿಂಪಿಕ್ ಅಸೋಸಿಯೇಷನ್, ಇಂಡಿಯಾ ಅಲ್ಲ, ಸಾರಿ, ಇಂಟರ್ನ್ಯಾಷನಲ್ ಒಲಿಂಪಿಕ್ ಅಸೋಸಿಯೇಷನ್. ಯಾವಾಗ ಸ್ಥಾಪನೆ ಅಂತಂದರೆ 1927ರಲ್ಲಿ ಈ ಒಂದು ಅಸೋಸಿಯೇಷನ್ ಸ್ಥಾಪನೆ ಆಗ್ತೈತೆ. ಕಮಿಟಿ ಸ್ಥಾಪನೆ ಆಗಿದೆ ಕೇಳಿದರೆ ಅದು 1884ರಲ್ಲಿ. SAI, Sports Authority of India ಅಂತೇಳಿ ಕರಿತೀವಿ. ಇದು ಯಾವಾಗ ಸ್ಥಾಪನೆ ಆಯ್ತಂದರೆ 1984ರಲ್ಲಿ ಸಾಯಿ ಸ್ಥಾಪನೆ ಆಗ್ತೈತೆ.
AICS ಅಂದರೆ All India Council of Sports. ಇದು ಯಾವಾಗ ಸ್ಥಾಪನೆ ಆಯಿತು ಅಂತಂದರೆ 1954ರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಆಗ್ತೈತಿ. CABPER, ಇದ್ರ ಲಾಂಗ್ ಫಾರ್ಮ್ ಏನಂದರೆ Central Advisory Board for Physical Education Recreation ಅಂತೇಳಿ ಇದ್ರದ್ದು ಲಾಂಗ್ ಫಾರ್ಮ್ ಕಂಡು ಬರ್ತೈತಿ. ಇದು ಕೂಡ 1954ರಲ್ಲಿ ಸ್ಥಾಪನೆ ಆಗ್ತೈತಿ. NPED, NPED ಅಂದರೆ National Plan of Physical Education ಅಂತ ಬರ್ತೈತೆ. National Plan of Physical Education ಇದು ಯಾವಾಗ ಸ್ಥಾಪನೆ ಆಯಿತು ಅಂತಂದರೆ 1959ರಿಂದ 60ರ ಗಂಟ ಏನಾಗ್ತೈತೆ, ಇದು ಸ್ಥಾಪನೆ ಆಗ್ತೈತೆ. ಡೇವಿಸ್ ಕಪ್, ಡೇವಿಸ್ ಕಪ್ ಇದು ನೋಡಿರಿ. ಡೇವಿಸ್ ಕಪ್ಪು ಯಾವಾಗ ಸ್ಥಾಪನೆ ಆಯಿತು ಈ ಒಂದು ಕಪ್ಪು ಅಂದರೆ ಇದು 1900ರಲ್ಲಿ ಸ್ಥಾಪನೆ ಆಗ್ತೈತಿ. ಹಾಗೆ ಥಾಮಸ್ ಕಪ್, ಡೇವಿಸ್ ಕಪ್ಪು ಇದು ಟೆನ್ನಿಸ್ ಕೊಡ್ತಾರೆ. ಥಾಮಸ್ ಕಪ್ಪು ಇದು, ಥಾಮಸ್ ಕಪ್ಪು ಮತ್ತು ಇನ್ನೊಂದು ಕಪ್ ಬರ್ತದೆ ಉಬರ್ ಕಪ್ಪು, ಇವೆರಡೂ ಕೂಡ ಬ್ಯಾಡ್ಮಿಂಟನ್ಗೆ ಕೊಡ್ತಾರೆ. ಇದು ಯಾವಾಗ ಸ್ಥಾಪನೆ ಆಯ್ತು ಅಂದರೆ 1948ರಿಂದ 49ರ ಗಂಟ ಇದು ಸ್ಥಾಪನೆ ಆಯಿತು. ಯಾವುದು? ಥಾಮಸ್ ಕಪ್ಪು. ಹಾಗೆ ಫಸ್ಟ್ ವರ್ಲ್ಡ್ ಕಪ್ ಕ್ರಿಕೆಟ್ ಯಾವಾಗ ಸ್ಥಾಪನೆ ಆಯಿತು ಅಂದರೆ 1954ರ 1975ರಲ್ಲಿ ಇಂಗ್ಲೆಂಡ್ನಲ್ಲಿ ಸ್ಥಾಪನೆ ಆಗ್ತೈತೆ. ಕಾಮನ್ವೆಲ್ತ್ ಯಾವಾಗ ಸ್ಥಾಪನೆ ಆಯಿತು ಅಂದರೆ ಅದು ಕೆನಡಾದಲ್ಲಿ 1930ರಲ್ಲಿ ಸ್ಥಾಪನೆ ಆಗ್ತವೆ. ಈ ಒಂದು ಸಂಸ್ಥೆ ಕಾಮನ್ವೆಲ್ತ್ ಸಂಸ್ಥೆ ಯಾವಾಗ ಸ್ಥಾಪನೆ ಆಗ್ತೈತೆ? First World Cup cricket World Cup ಯಾವಾಗ ಸ್ಥಾಪನೆ ಅಂದರೆ 1975ರಲ್ಲಿ ಇಂಗ್ಲೆಂಡ್ನಲ್ಲಿ ಸ್ಥಾಪನೆ ಆಗ್ತೈತೆ ಅದು. ಹಾಗೆ ಅರ್ಜುನ್ ಅವಾರ್ಡ್, ಅರ್ಜುನ್ ಅವಾರ್ಡ್, ಅರ್ಜುನ್ ಪ್ರಶಸ್ತಿ ಕೊಡ್ತಾರಲ್ಲ, ಆ ಒಂದು ಪ್ರಶಸ್ತಿ ಯಾರಿಗೆ ಕೊಡ್ತಾರೆ ಅಂದರೆ ಕ್ರೀಡಾ ಸಾಧಕರಿಗೆ ಕೊಡ್ತಾರೆ. ಅದು 1961ರಲ್ಲಿ ಸ್ಥಾಪನೆ ಆಯಿತು. BFI ಅಂದರೆ ಬಾಕ್ಸಿಂಗ್ ಫೆಡರೇಷನ್ ಆಫ್ ಇಂಡಿಯಾ, ಅದು ಯಾವಾಗ ಸ್ಥಾಪನೆ ಆಗ್ತದೆ ಅಂದರೆ 1951ರಲ್ಲಿ ಸ್ಥಾಪನೆ ಆಗ್ತದೆ. IBIFB, ಹಾಗಾದರೆ IFB ಅಂದರೆ ಇಂಟರ್ನ್ಯಾಷನಲ್ ಫೆಡರೇಷನ್ ಬಾಡಿ ಬಿಲ್ಡಿಂಗ್ ಅಂತೇಳಿ ನಾವು ಹೇಳ್ತೀವಿ ಇದಕ್ಕೆ. ಅದು ಯಾವಾಗ ಸ್ಥಾಪನೆ ಆಯಿತು ಅಂತಂದರೆ 1937ರಲ್ಲಿ ಸ್ಥಾಪನೆ ಆಗ್ತೈತೆ. KKFI ಅಂದರೆ ಖೋಖೋ ಫೆಡರೇಷನ್ ಆಫ್ ಇಂಡಿಯಾ ಯಾವಾಗ ಸ್ಥಾಪನೆ ಆಯ್ತು ಅಂದರೆ 1957. AIKF ಅಂದರೆ ಆಲ್ ಇಂಡಿಯಾ ಖೋಖೋ ಫೆಡರೇಷನ್ ಯಾವಾಗ ಅಂದರೆ 1950ರಲ್ಲಿ ಸ್ಥಾಪನೆ ಆಗ್ತೈತೆ. ICC ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್, ಇದು ಯಾವಾಗ ಅಂದರೆ 1909ರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಆಗಿದ್ದು. ಹಾಗೆ ITIF, ITIF ಅಂದರೆ ಇಂಡಿಯನ್ ಟೇಬಲ್ ಟೆನ್ನಿಸ್ ಫೆಡರೇಷನ್ ಅಂತೇಳಿ ಕರಿತೀವಿ. ಅದು ಯಾವಾಗ ಸ್ಥಾಪನೆ ಆಯ್ತು ಅಂದರೆ 1926ರಲ್ಲಿ. ಹಾಗೆ ಫಿಫಾ, ಇದು ಯಾವಾಗ ಸ್ಥಾಪನೆ ಆಯಿತು ಫಿಫಾ ಅಂತಂದರೆ 1904ರಲ್ಲಿ ಈ ಒಂದು ಫಿಫಾ ಸ್ಥಾಪನೆ ಆಗ್ತೈತೆ, ಫಿಫಾ ಸಂಸ್ಥೆ ಅಂತೇಳಿ.
ಅಂದರೆ ಫೆಡರೇಷನ್ ಆಫ್ ಫುಟ್ಬಾಲ್ ಅಸೋಸಿಯೇಷನ್ ಅಂತೇಳಿ ಫಿಫಾಕ್ಕೆ ನಾವು ಕರಿತೀವಿ. ಇವಾಗ ರಣಜಿ ಟ್ರೋಫಿ ಇದು ಯಾವಾಗ ಸ್ಥಾಪನೆ ಆಯ್ತಂದರೆ ರಣಜಿ ಟ್ರೋಫಿ 1935ರಲ್ಲಿ ರಣಜಿ ಟ್ರೋಫಿ ಸ್ಥಾಪನೆ ಆಗ್ತೈತೆ. HFI ಅಂದರೆ ಏನು ಅಂತಂದರೆ ಹಾಕಿ ಫೆಡರೇಷನ್ ಆಫ್ ಇಂಡಿಯಾ. ಇದು 1925ರಲ್ಲಿ ಸ್ಥಾಪನೆ ಆಗ್ತೈತೆ. YMC ಮೊದಲ ಬಾರಿಗೆ ಅಮೆರಿಕಾದಲ್ಲಿ ಸ್ಥಾಪನೆ ಆಗ್ತೈತೆ 1851ರಲ್ಲಿ. ಭಾರತದಲ್ಲಿ 1920ರಲ್ಲಿ ಮದ್ರಾಸ್ನಲ್ಲಿ ಪ್ರಾರಂಭ ಆಯ್ತೈತೆ. ಈಗ NFC, NFC ಅಂದರೆ ನ್ಯಾಷನಲ್ ಫುಟ್ಬಾಲ್ ಚಾಂಪಿಯನ್ಶಿಪ್ಪು. ಇದು ಯಾವಾಗ ಸ್ಥಾಪನೆ ಆಗ್ತಂದರೆ 1953ರಲ್ಲಿ. ಹಾಕಿ ವಿಶ್ವಕಪ್ ಪುರುಷರಿಗೆ ಯಾವಾಗ ಸ್ಥಾಪನೆ ಆಗ್ತದೆ? 1971. ಮಹಿಳೆಯರಿಗೆ ಕೇಳಿದರೆ 1975. ಹಾಕಿಯಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಬಳಸಿದ ಯಾವಾಗ ಅಂದರೆ 1976ರಲ್ಲಿ. ಪ್ರಥಮ ಬಾರಿಗೆ ಹಾಕಿ ಪಂದ್ಯ ನಡೆದಿದ್ದು ಯಾವಾಗ ಅಂತಂದರೆ 1895ರಲ್ಲಿ UK ಮತ್ತು ಐಸ್ಲ್ಯಾಂಡ್ ನಡುವೆ ನಡೀತವೆ. ಇಲ್ಲಿ ನೋಡ್ರಿ, ಲಾನ್ ಟೆನ್ನಿಸ್ ಅಂದರೆ ಅಂತಾರಾಷ್ಟ್ರೀಯ ಲಾನ್ ಟೆನ್ನಿಸ್ ಯಾವಾಗ ಅಂದರೆ 1913. ಭಾರತದಲ್ಲಿ ಡೇವಿಸ್ ಕಪ್ ಯಾವಾಗ ಸ್ಥಾಪನೆ ಆಯಿತು ಅಂತಂದರೆ ಅದು 1921. ಉಬೇರಾ ಕಪ್ಪು 1956. ಅಂತಾರಾಷ್ಟ್ರೀಯ ವಾಲಿಬಾಲ್ ಫೆಡರೇಷನ್ ಯಾವಾಗ ಸ್ಥಾಪನೆ ಆಯಿತು ಅಂದರೆ 1947ರಲ್ಲಿ. ಅದು ಕೂಡ ಏನಾಗ್ತೈತೆ? ಪ್ಯಾರಿಸ್ನಲ್ಲಿ ಸ್ಥಾಪನೆ ಆಗ್ತೈತೆ. ಪ್ರಥಮ ರಾಷ್ಟ್ರಮಟ್ಟದ ಖೋ ಖೋ ಫೆಡರೇಷನ್ ಯಾವಾಗ ಸ್ಥಾಪನೆ ಆಯಿತು? ಸಾರಿ, ಪ್ರಥಮ ರಾಷ್ಟ್ರಮಟ್ಟದ ಖೋ ಖೋ ಆಟ ಎಲ್ಲಿ ನಡೀತಂದರೆ 1964ರಲ್ಲಿ. ಎಲ್ಲಿ ನಡೀತೈತೆ ಇದು? ಆಂಧ್ರ ಪ್ರದೇಶದಲ್ಲಿ ನಡೀತೈತೆ. ವಾಲಿಬಾಲ್ ವರ್ಲ್ಡ್ ಕಪ್ ಯಾವಾಗ ನಡೀತದೆ ಅಂತಂದರೆ 1949. ಮೊದಲ ಏಷ್ಯಾ ಕಪ್ ಹಾಕಿ ಯಾವಾಗ ಗೆದ್ದಿತ್ತಂದರೆ ಮೊದಲ ಏಷ್ಯಾ ಕಪ್ ಹಾಕಿ ನಡೆದಿದ್ದು 1982ರಲ್ಲಿ. ಹಾಕಿ ಒಲಿಂಪಿಕ್ಗೆ ಯಾವಾಗ ಸೇರ್ಪಡೆ ಐತಂದರೆ 1908ರಲ್ಲಿ ಹಾಕಿ ಒಲಿಂಪಿಕ್ಗೆ ಸೇರಿಸ್ತಾರೆ. ಹಾಕಿ ವಿಶ್ವಕಪ್, ಏಷ್ಯಾ ಕಪ್ ಬೇರೆ, ವಿಶ್ವಕಪ್ ಬೇರೆ. 1971ರಲ್ಲಿ ಹಾಕಿ ವಿಶ್ವಕಪ್ ನಡೀತೈತೆ. ಬ್ಯಾಡ್ಮಿಂಟನ್ ಏಷ್ಯನ್ ಗೇಮ್ಸ್ಗೆ ಯಾವಾಗ ಸೇರಿತು ಬ್ಯಾಡ್ಮಿಂಟನ್ ಅಂದರೆ 1974ರಲ್ಲಿ. ಸ್ತ್ರೀಯರು ಒಲಿಂಪಿಕ್ಸ್ಗೆ ಯಾವಾಗ ಸೇರ್ಪಡೆಯಾಯಿತು ಈ ಒಂದು ಬ್ಯಾಡ್ಮಿಂಟನ್ ಅಂದರೆ 1900ರಲ್ಲಿ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಈ ಒಂದು ಯಾವಾಗ ಸ್ಥಾಪನೆ ಆಗ್ತೈತೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತಂದರೆ ಇದು ವೀರ ಯೋಧರಿಗೆ ಕೊಡ್ತಾರೆ. ಅಂದರೆ ಯಾರು ಕ್ರೀಡಾ ಸಾಧನೆ ಮಾಡಿರ್ತಾರೆ ಅವರಿಗೆ ಕೊಡ್ತಾರೆ. ಇದು 1991ರಿಂದ 92ರವರೆಗೆ ನಡೀತೈತೆ. ದ್ರೋಣಾಚಾರ್ಯ ಪ್ರಶಸ್ತಿ 1985. ಇದು ಕ್ರೀಡಾ ತರಬೇತುದಾರರಿಗೆ ಕೊಡುವಂಥ ಒಂದು ಪ್ರಶಸ್ತಿ. ಹಾಗೆ ವಿಶ್ವಕಪ್ ಫುಟ್ಬಾಲ್ ಯಾವಾಗ ಸ್ಥಾಪನೆ ಅಂತಂದರೆ 1930ರಲ್ಲಿ. ಚಳಿಗಾಲದ ಒಲಿಂಪಿಕ್ಸ್ ಯಾವಾಗ ನಡೀತಾವೆ ಅಂದರೆ 1924ರಲ್ಲಿ ಪ್ರಥಮವಾಗಿ ನಡೀತವೆ. ರಾಷ್ಟ್ರಗೀತೆಯನ್ನು ಪ್ರಥಮವಾಗಿ ಎಲ್ಲಿ ಹಾಡಿದರು ಅಂತಂದರೆ 1947 ಆಗಸ್ಟ್ 14ರಂದು ಹಾಡ್ತಾರೆ ಫಸ್ಟಿಗೆ.
ನೋಡಿ, ರಾಷ್ಟ್ರಗೀತೆ ಅಧಿಕೃತವಾಗಿ ಘೋಷಿಸಿದ್ದು ಯಾವಾಗ ಅಂತಂದರೆ ಅದು 1947ರಲ್ಲಿ ಹಾಡಿದ್ರು. ಆದರೆ ಘೋಷಣೆ ಆಗಿದೆ ಯಾವಾಗ ಅಂತಂದರೆ ಅಧಿಕೃತವಾಗಿ 1950 ಜನವರಿ 24ರಂದು. ಕಬಡ್ಡಿ, ಖೋಖೋ, ಹ್ಯಾಂಡ್ಬಾಲ್, ಬಾಸ್ಕೆಟ್ಬಾಲ್ ಒಲಿಂಪಿಕ್ಸ್ಗೆ ಯಾವಾಗ ಸೇರ್ಪಡೆಯಾದವು? ಕಬಡ್ಡಿ, ಖೋಖೋ, ಹ್ಯಾಂಡ್ಬಾಲ್, ಬಾಸ್ಕೆಟ್ಬಾಲ್ ಎರಡು ಇವಷ್ಟು ಗೇಮ್ಸ್ ಕೂಡ ಒಂದೇ ಒಂದು ಇಸ್ವಿಯಲ್ಲಿ ಸೇರ್ಪಡೆ ಆಗ್ತೀವಿ. ಇವು 1936ರ ಬರ್ಲಿನ್ ಒಲಿಂಪಿಕ್ ಇಂಪಾರ್ಟೆಂಟ್ ಇದು. ಕಬಡ್ಡಿನೂ ಕೂಡ ಬರ್ಲಿನ್ ಒಲಿಂಪಿಕ್ಗೆ ಸೇರ್ತೈತಿ, ಖೋಖೋ ಬರ್ಲಿನ್ ಒಲಿಂಪಿಕ್ಸ್ಗೆ, ಹ್ಯಾಂಡ್ಬಾಲು, ಬಾಸ್ಕೆಟ್ಬಾಲು ಇವೆಲ್ಲ ಏನು ಮಾಡ್ತೇವೆ, ಬರ್ಲಿನ್ ಒಲಿಂಪಿಕ್ಸ್ಗೆ 1936ರಲ್ಲಿ ಸೇರ್ಪಡೆ ಆಗ್ತವೆ. ಇದು ನಾಲ್ಕು ಗೇಮ್ಸು ನೆನ್ಪಿಟ್ಕೋಬೇಕು ಒಂದೇ ಇಸ್ವಿಯಲ್ಲಿ. ಬಾಸ್ಕೆಟ್ಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಯಾವಾಗ ಸ್ಥಾಪನೆಯಾಯಿತು ಅಂತಂದರೆ ಅದು 1920ರಲ್ಲಿ ಬಾಂಬೆಯಲ್ಲಿ ಸ್ಥಾಪನೆ ಆಗ್ತೈತೆ. ಯಾರು ಸ್ಥಾಪಿಸಿದ್ರು ಅಂದರೆ PC Abraham ಅವರು ಏನು ಮಾಡ್ತಾರೆ, ಬಾಸ್ಕೆಟ್ಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಸ್ಥಾಪನೆ ಮಾಡ್ತಾರೆ. ಭಾರತ ಫುಟ್ಬಾಲ್ ಕ್ರೀಡೆಗೆ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ದು ಯಾವಾಗ ಅಂದರೆ 1948. ಭಾರತ ಫುಟ್ಬಾಲ್ ಒಂದು ಕ್ರೀಡೆಯಲ್ಲಿ ಒಲಿಂಪಿಕ್ಸ್ನಲ್ಲಿ ಯಾವಾಗ ಭಾಗವಹಿಸ್ತದೆ ಅಂದರೆ 1948. ಅದು ಯಾವ ಒಂದು ಒಲಿಂಪಿಕ್ಸ್ನಲ್ಲಿ ಅಂದರೆ ಲಂಡನ್ ಒಲಿಂಪಿಕ್ಸ್ನಲ್ಲಿ. ಪದ್ಮಶ್ರೀ ಪ್ರಶಸ್ತಿ ಯಾವಾಗ ಸ್ಥಾಪನೆಯಾಯಿತು ಅಂದರೆ 1957. ಪದ್ಮಶ್ರೀ ಪ್ರಶಸ್ತಿ 1957ರಲ್ಲಿ ಸ್ಥಾಪನೆ ಆಗ್ತೈತೆ. ಪದ್ಮಭೂಷಣ ಪ್ರಶಸ್ತಿ ಯಾವಾಗ ಸ್ಥಾಪನೆ ಆಯ್ತು ಅಂದರೆ 1956ರಲ್ಲಿ. ಪದ್ಮಭೂಷಣ ಸ್ಥಾಪನೆ ಆಗಿ ಮೇಲೆ ಆಮೇಲೆ ಪದ್ಮ ಒಂದು ಏನಾಗ್ತೈತೆ, ಪದ್ಮ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ. ಅಂದರೆ ಫಸ್ಟಿಗೆ ಸ್ಥಾಪನೆಯಾಗಿದೆ ಯಾವುದಂದರೆ ಪದ್ಮಭೂಷಣ, ಆಮೇಲೆ ಪದ್ಮಶ್ರೀ. ಹಾಕಿ ಏಷ್ಯಾ ಕಪ್ ಸೇರಿದಂತಹ ವರ್ಷ ಯಾವುದು ಅಂತ ಕೇಳಿದರೆ 1982ರಲ್ಲಿ. ಇಷ್ಟೇನದು ಕ್ರೀಡೆಗಳು ಮತ್ತು ಸಂಸ್ಥೆಗಳು ಯಾವ್ಯಾವ ಯಾವ್ಯಾವ ಸ್ಥಾಪನೆಯಾದವು, ಆ ಕ್ರೀಡೆಗಳ ವರ್ಷಗಳು ಮತ್ತು ಸಂಸ್ಥೆಗಳು, ಈ ಒಂದು ವಿಷಯದ ಮೇಲೆ ಇವತ್ತಿನ ತರಗತಿಯಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡಿವಿ. ಮುಂದಿನ ತರಗತಿಯಲ್ಲಿ ಮುಂದಿನ ಒಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.